ರೀ.
ಏನು?
ಅದು ನನ್ನ ತಮ್ಮನಿಗೆ ನಿಮ್ಮ ಕಂಪ್ನಿಲಿ ಒಂದು ಕೆಲಸ. ರೀ.
ನಾನು ಇಷ್ಟು ಸಲ ಹೇಳಿದ್ದೀನಿ, ಆದ್ರೂ ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇರ್ತೀಯ. ನಮ್ ಕಂಪ್ನಿಲಿ ಯಾವ್ದು ಕೆಲಸ ಖಾಲಿ ಇಲ್ಲಮ್ಮ.
ನನ್ನ ತಮ್ಮನಿಗಿರೋ ಸ್ಕಿಲ್ಸ್ಗೆ ಎಲ್ಲೂ ಸರಿಯಾಗಿರೋ ಕೆಲಸ ಸಿಗ್ತಿಲ್ಲ ರೀ. ಅದಕ್ಕೆ ಅಟ್ಲೀಸ್ಟ್ ನಿಮ್ಮ ಕಂಪ್ನಿಲಿ ಏನಾದರೂ ಕೆಲಸ ಕೊಡಿಸಿದ್ರೆ.
ಸರಿ, ಹಾಗಿದ್ರೆ ಅವ್ನಿಗೊಂದು ಕೆಲಸ ಮಾಡಕ್ ಹೇಳು. ಇದೇ ತಿಂಗಳು ಅಕ್ಟೋಬರ್ ಹದಿನೇಳನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಿರುದ್ಯೋಗಿ ಯುವಜನತೆಗೆ ಉದ್ಯೋಗವನ್ನು ಒದಗಿಸುವ ಸದುದ್ದೇಶದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಘನ ನೇತೃತ್ವದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಮೈಸೂರಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದೆ.
ಓ ಹೌದಾ? ಯಾರ್ಯಾರೆಲ್ಲ ಅಟೆಂಡ್ ಮಾಡ್ಬೋದು?
S S L C, P U C, degree ಮತ್ತೆ diploma, I T I students ಕೂಡ ಅಟೆಂಡ್ ಮಾಡಬಹುದು. ಹೋಗ್ಬೇಕಾದಾಗ ಜೊತೆ ರೆಸ್ಯೂಮ್ ತಗೊಂಡೋಗೋದನ್ನ ಮಾತ್ರ ಮರಿಬೇಡಿ. ಅದಕ್ಕೂ ಮೊದಲು ಇಲ್ಲಿ ಕೊಟ್ಟಿರುವಂತ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗಿ ಅಥವಾ ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಮೇಲೆ ಸ್ಕ್ಯಾನ್ ಮಾಡಿ. ಇನ್ನೂ ಏನಾದರೂ ನಿಮಗೆ ಡೌಟ್ ಇತ್ತು ಅಂದ್ರೆ ಕೆಳಗಡೆ ಕೊಟ್ಟಿರುವಂತ ಕೆ ಎಸ್ ಡಿ ಸಿ ಸಹಾಯವಾಣಿಗೆ ಕರೆ ಮಾಡಿ. ಈ ಉದ್ಯೋಗ ಮೇಳದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಕಂಪ್ನಿಗಳು ಭಾಗಿಯಾಗ್ತಾ ಇದಾವೆ. ಫೇಸ್ ಟು ಫೇಸ್ ಇಂಟರ್ವ್ಯೂ ಇರುತ್ತೆ. ಹಲವಾರು ಜಾಬ್ ವೇಕೆನ್ಸೀಸ್ಗಳಿವೆ. ಕೆಲ್ಸಕ್ಕೋಸ್ಕರ ಹುಡುಕ್ತಾ ಇರೋಂಥ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ.
ಸರಿ, ಹಾಗಿದ್ರೆ ನನ್ನ ತಮ್ಮನ್ಗೆ ಇವಾಗಲೇ ಫೋನ್ ಮಾಡಿ ಹೇಳ್ತೀನಿ.
ಹ್ಮ್ ಅದ್ ಸರಿ, ಊಟಕ್ಕೆ ಏನ್ ಮಾಡಿದ್ಯಾ?
ಶಾವ್ಗೆ ಬಾತ್ರಿ.